ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ವಸು ವತ್ಸಲೆ ಕನ್ನಡತಿ. ಫೇಸ್ಬುಕ್ನಲ್ಲಿ ಬಹಳಷ್ಟು ಪ್ರೋತ್ಸಾಹಿಸಿದ್ದೀರಿ ನೀವೆಲ್ಲರೂ. ದಯಮಾಡಿ ಯೂಟ್ಯೂಬ್ನಲ್ಲೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ನೋಡ್ತಾ ಮೆಚ್ಚಿ ಶೇರ್ ಮಾಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ. ಸೋಮೇಶ್ವರ ಶತಕದಲ್ಲಿ ದುಸ್ವಭಾವದ ಬಗ್ಗೆ ಬಹಳ ಹೇಳಿದ್ದಾರೆ. ಕೆಲವೊಂದಷ್ಟು ಶತಕಗಳಂತೂ ಮನಸ್ಸನ್ನು ಮುಟ್ಟುವಂತಿದೆ. ಅಂತಹ ಶತಕಗಳ ಕೆಲವು ಶತಕಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸುರಿಯಂ ಸೇವಿಸುವಾತ ಬಲ್ಲನೆ ಮಹಾಯೋಗೀಂದ್ರರೆಂಬುದಂ, ದೊರೆಯೋಳು ಸ್ನೇಹವನಾಂತವಂ ಬಡವರಂ ತಾಂ ನೋಳ್ಪನೆ ಪ್ರೀತಿ, ಪಿರಿಯರ್ ಮಾನಿತರೆಂದು ಕಾಣ್ಪನೆ ಮಹಾ ದುರ್ಮಾರ್ಗನೆಂತದೊಡಂ, ದುರುಳಂ ಬಲ್ಲನೆ ಬಾಳ್ವರಂ ಹರಹರ ಶ್ರೀ ಚನ್ನ ಸೋಮೇಶ್ವರ. ಸೆರೆ ಕುಡುಕ ಅಂದರೆ ಹೆಂಡ ಕುಡುಕ ಅಂತ ಹೇಳಿ, ಒಬ್ಬ ಕುಡುಕ ಯೋಗಿಯನ್ನು ಪೂಜ್ಯನೆಂದು ತಿಳಿದು ಗೌರವಿಸ್ತಾನ. ಅವನು ಕುಡಿದಂಥ ಸಂದರ್ಭದಲ್ಲಿ ಅವನಿಗೆ ಯಾರು ಯಾರು ಏನು ಅಂತಾನೆ ಗೊತ್ತಾಗೋದಿಲ್ಲ. ಅಂಥವನು ಯೋಗಿಯನ್ನು ಪೂಜ್ಯರು ಅಂತ ಹೇಳಿ ಗೌರವಿಸೋಕೆ ಸಾಧ್ಯನಾ? ಹಾಗೆ ದೊರೆಯಲ್ಲಿ ಸ್ನೇಹವನ್ನು ಸಂಪಾದಿಸಿಕೊಂಡಂಥವನು, ದೊರೆಯೋಳು ಸ್ನೇಹವನಾಂತವಂ ಬಡವರಂ ತಾಂ ನೋಳ್ಪನೆ. ರಾಜನಲ್ಲಿ ಪ್ರೀತಿಯನ್ನು ಗಳಿಸಿ ಹೆಮ್ಮೆಯಿಂದ ಓಡಾಡ್ತಾ ಇರ್ತಕ್ಕಂಥವನು ತನ್ನ ಕಾಲ್ ಕೆಳಗೆ ಇರ್ತಕ್ಕಂಥವ್ರನ್ನ ಅಥವಾ ಬಡವರನ್ನು ಕಣ್ಣಿಂದ ನೋಡ್ತಾನ, ಅದೇ ಪ್ರೀತಿ ವಿಶ್ವಾಸದಿಂದ ನೋಡೋಕ್ಕೆ ಸಾಧ್ಯನಾ? ಅವನು ದೊರೆಗಿಂತ ಸ್ವಲ್ಪ ಹೆಚ್ಚಿನ ಇದರಲ್ಲೇ ಆಡ್ತಾ ಇರ್ತಾನೆ. ಪಿರಿಯರ್ ಮಾನಿತರೆಂದು ಕಾಣ್ಪನೆ, ದುರ್ಮಾರ್ಗದಲ್ಲಿ ನಡೆಯುವಂಥವನು, ಯಾವಾಗಲೂ ಕೆಟ್ಟದನ್ನೇ ಯೋಚಿಸೋನು, ಕೆಟ್ಟದನ್ನೇ ಮಾಡುವಂಥವನು, ಇವ್ರು ದೊಡ್ಡವರು, ಇವರಿಗೆ ಪೂಜ್ಯರು, ಇವ್ರನ್ನ ಗೌರವಿಸ್ಬೇಕು, ಇವ್ರು ಒಳ್ಳೆಯವರು, ಈ ಥರ ಪರಿಗಣಿಸೋದೇ ಇಲ್ಲ. ಕೆಟ್ಟವನು ಯಾವಾಗಲೂ ಕೆಟ್ಟತನದಿಂದನೇ ನಡ್ಕೊಳ್ತಾ ಇರ್ತಾನೆ. ಅವನಿಗೆ ಒಳ್ಳೆಯದ್ರ ಬ ಅರಿವೇ ಇರೋದಿಲ್ಲ, ಒಳ್ಳೆಯ ಹಾದಿ ಕೂಡ ಗೊತ್ತಿರೋದಿಲ್ಲ. ಹಾಗೆ ದುರುಳಂ ಬಲ್ಲನೆ ಬಾಳ್ಪರಂ ಹರಹರ ಶ್ರೀ ಚನ್ನ ಸೋಮೇಶ್ವರ. ದುಷ್ಟರು ಸಭ್ಯರಾಗಿ ಬಾಳುವವರನ್ನು ಬಾಧಿಸದೆ ಬಿಡ್ತಾ ಬಿಡೋದೇ ಇಲ್ಲ. ಅವ್ರಿಗೆ ಎಲ್ಲರೂ ಅವರಂತೆ ಕೆಡಕರಾಗಿರಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅದೊಂದು ವ್ಯಸನ ಆಗಿಬಿಟ್ಟಿರತ್ತೆ. ಆ ಕೆಡಕತನ ಅನ್ನೋದೇ ವ್ಯಸನ ಆಗಿರುತ್ತೆ. ತಮ್ಮ ಅಕ್ಕಪಕ್ಕ ಒಳ್ಳೆಯವರಿದ್ದರೂ ಅವ್ರು ಗುರ್ತಿಸೋದು ಇಲ್ಲ, ಅವರನ್ನು ನೆಮ್ಮದಿಯಿಂದ ಬಾಳೋದಕ್ಕೆ ಬಿಡಲ್ಲ. ಇದು ಸೋಮೇಶ್ವರನ ಶತಕದಲ್ಲಿ ಬರ್ತಕ್ಕಂಥದ್ದು. ಚಿಗುರೆಂದುಂ ಮೆಲೆಬೇವು ಸ್ವಾದಬಹುದೇ ಛೇಳ್ ಚಿಕ್ಕದೆಂದಳ್ ಕರಿಂ, ತೆಗೆಯಲ್ ಕಚ್ಚದೆ ಪಾಲ ನೋಡಿ ಪಣಿಯಂ ಸಾಕಲ್ಲೆ ವಿಶ್ವಾಸಿಯೇ ಸಾಕಲ್ಕೆ ವಿಶ್ವಾಸಿಯೇ, ಖಗಮಂ ಸಾಕುವೆನೆಂದು ಕೂಗೆ ಮರಿಯಂ ಸಂಪ್ರೀತಿಯಿಂದೋದುವರೆ, ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀ ಚನ್ನ ಸೋಮೇಶ್ವರ. ಎಷ್ಟು ಚಂದದ ಸಾಲು ಅಂತಂದರೆ, ಚಿಗುರು ಅಂತ ಚಿಗುರ ತುಂಬ ಸಣ್ಣ ಚಿಗುರಿದು ಏನು ತೊಂದರೆ ಇಲ್ಲ, ತಿಂದರೆ ಅಂತ ಕಹಿ ಇಲ್ಲ ಅಂತ ನಾವು ಹೇಳ್ತಾ ಇರ್ತೀವಿ. ಆದರೆ ಸಿಹಿ ಅಂತೂ ಆಗೋದಿಲ್ಲ.
ಬೇವಿನ ಎಲೆಯು ಚಿಗುರಾದರೂ ಕೂಡ ಅದರ ಸ್ವಭಾವ ಗುಣ ಕಹಿನೇ, ಅದು ಕಹಿಯನ್ನು ಮಾತ್ರ ಕೊಡಬಲ್ಲದು. ಚಿಗೇಳ್ ಚಿಕ್ಕದೆಂದಳ್ಕರಿಂ, ಚೇಳು ತುಂಬ ಚಿಕ್ಕದು, ಅದು ಮುಟ್ಟಿದ್ರೆ ಏನೂ ಮಾಡಲ್ಲ, ನಾವು ಇಷ್ಟು ಎತ್ತರ ಇದ್ದೀವಿ, ಅದಿಷ್ಟೇ ಇಷ್ಟಿದೆ, ಹಿಡ್ಕೊಂಡ್ರೆ ಏನಾಗಲ್ಲ ಅಂತ ಹಿಡ್ಕೊಂಡು ಆಟ ಆಡಿದ್ರೆ ಅದು ಬಿಡುತ್ತಾ? ತನ್ನ ಸ್ವಭಾವ ಏನು ಕುಟ್ಕೋದು, ಖಂಡಿತ ಅದು ಕುಟುಕೇ ಕುಟುಕತ್ತೆ ಅಂತ ಹೇಳ್ತಾನೆ. ಹಾಗೆ ಪಾಲ ನೋಡಿ ಫಣಿಯಂ ಸಾಕಲ್ಕೆ ವಿಶ್ವಾಸಿಯೇ, ಹಾಲನ್ನೆರೆದು ಹಾ ಹಾವನ್ನು ಸಾಕಿದ್ರೆ ಅದು ವಿಶ್ವಾಸದಿಂದ ನಮ್ಮನ್ನು ನಡ್ಕೊಳ್ಳೋದಕ್ಕೆ ಸಾಧ್ಯನಾ? ಅದರ ಒಂದು ಸ್ವಭಾವ ತನ್ನನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಕುಟುಕುವಂಥದ್ದು, ಅದನ್ನು ಅದು ಮಾಡೇ ಮಾಡುತ್ತೆ. ಹಾಗೆ ಖಗಮಂ ಸಾಕುವೆನೆಂದು ಗೂಗಿ ಮರಿಯಂ ಸಂಪ್ರೀತಿಯಿಂದೋವರೇ, ಖಗಮಂ ಸಾಕುವೆನೆಂದು ಹಕ್ಕಿಯನ್ನು ಸಾಕಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಹಾಗಂತೇಳಿ ಗೂಬೆನ ತಂದು ಸಾಕೊಳ್ತೀವ ನಾವು? ಸಾಕೋಕ್ಕಾಗತ್ತಾ? ಇಲ್ಲ ಅಲ್ವಾ? ಪಗೆಯಂ ಬಾಲಕನೆಂಬರೆ ಹರಹರ ಶ್ರೀ ಚನ್ನ ಸೋಮೇಶ್ವರ. ಬಾಲಕ ಸಣ್ಣ ಪುಟ್ಟ ತಪ್ಪು ಮಾಡ್ತಾನೆ ಅಥವಾ ದೇವ್ ದ್ವೇಷಿಸ್ತಾ ಇದ್ದಾನೆ, ಅವನೊಬ್ಬ ಶತ್ರು, ಅವನೇನೇನೋ ತಪ್ಪು ಮಾಡ್ತಾ ಇದ್ದಾನೆ, ಶತ್ರುತ್ವವನ್ನು ಕಾಡ್ತಾ ಇದ್ದಾನೆ ಅಂದರೆ ಹುಡುಗ ಅಂತ ಹೇಳಿ ಬಿಟ್ಬಿಡ್ಲಿಕ್ಕಾಗತ್ತಾ? ಅವನ ತಪ್ಪನ್ನು ಮನ್ನಿಸ್ಲಿಕ್ಕಾಗತ್ತಾ? ಅವನೊಬ್ಬ ಹುಡುಗ ಆದವನು ಅಥವಾ ಒಬ್ಬ ದೊಡ್ಡ ವ್ಯಕ್ತಿ ಆಗಿರ್ಬೋದು, ನಟ ಆಗಿರ್ಬೋದು, ಏನಾದರೂ ಆಗಿರಬಹುದು, ತಪ್ಪು ತಪ್ಪೇ ಅಲ್ವಾ? ಹಾಗಾಗಿ ತಪ್ಪನ್ನು ಅಥವಾ ಅದರ ಸ್ವಭಾವವನ್ನು ನಾವು ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸೋಮೇಶ್ವರ ಈ ಒಂದು ಶತಕದಲ್ಲಿ ಹೇಳ್ತಾ ಇದ್ದಾನೆ. ಮುಂದಿನ ಶತಕಕ್ಕಾಗಿ ಖಂಡಿತ ಕಾಯ್ತಾ ಇರಿ. ಈ ವಸು ವತ್ಸಲೆಯ ಈ ಕನ್ನಡತಿಯ ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸುವಂತಹ ಒಂದು ಜವಾಬ್ದಾರಿ ನಿಮ್ಮ ಮೇಲೆ. ಧನ್ಯವಾದಗಳು.